Hi dears, welcome to ಅಮ್ಮನ ಅಡುಗೆ. ಇವತ್ತು ತುಂಬ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬಾಯಲ್ಲಿಟ್ಟರೆ ಕರುಂ ಕುರುಮ್ ಅಂತ ಶಬ್ದ ಬರೋ ಹಾಗೆ ನಿಪ್ಪಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಈ ನಿಪ್ಪಟ್ಟು ಒಂದ್ಸತಿ ನೀವು ಮಾಡಿ ಇಟ್ಕೊಂಡ್ರೆ ಸುಮಾರು ಹದಿನೈದು ಇಪ್ಪತ್ತು ದಿನದವರೆಗೂ ಇಟ್ಕೊಂಡು ತಿನ್ಬೋದು, ಯಾವುದೇ ಕಾರಣಕ್ಕೂ ಮೆತ್ತಗಾಗಲ್ಲ. ಸೊ ನಿಪ್ಪಟ್ಟು ಮಾಡೋದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು. ಅಕ್ಕಿನ ಚೆನ್ನಾಗಿ ನುಣ್ಣಗೆ ಮಿಲ್ ಮಾಡಿಸಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಸುಮಾರು ನಾಲ್ಕು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಹುರಿಗಡಲೆ, ಹಾಗೆ ಅರ್ಧ ಕಪ್ಪಷ್ಟು, ಅರ್ಧ ಅಥವಾ ಮುಕ್ಕಾಲು ಕಪ್ಪಷ್ಟು ಹುರಿದು ಸಿಪ್ಪೆ ತೆಗ್ದಿರೋವಂಥ ಕಡಲೆ ಬೀಜ, ಇದೆರಡನ್ನು ಸೇರಿಸಿ ಸ್ವಲ್ಪ ತರಿ ತರಿಯಾಗಿ ಇದೆರಡನ್ನು ಪೌಡರ್ ಮಾಡಿ ಹಾಕೋಣ. ಆನಂತರ ಒಂದು ಮುಷ್ಟಿಯಷ್ಟು ಕರ್ಬೇವು ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಕರ್ಬೇವು ಸೊಪ್ಪು ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಒಳ್ಳೆ ಘಮನೂ ಇರುತ್ತೆ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಖಾರ ಬೇಕು ಅಂತಂದ್ರೆ ಬೇಕಾದ್ರೆ ಎರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ನೀವು ಹಾಕ್ಕೋಬೋದು. ನಂತರ ಸ್ವಲ್ಪ ಎಳ್ಳು ಹಾಕೋಣ. ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಎರಡರಲ್ಲಿ ಯಾವ್ದಾರ ಒಂದನ್ನು ಸೇರಿಸ್ಕೋಬೋದು. ನಾನು ಎರಡು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಎಲ್ಲನೂ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗಲೇ ಒಂದ್ಸತಿ ಟೇಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಉಪ್ಪು ಅಥವಾ ಖಾರ ಏನಾದ್ರು ಬೇಕಂದ್ರೆ ಇವಾಗಲೇ ಹಾಕೋಬೇಕು. ಹಿಟ್ಟು ಕಲ್ಸಿದ್ಮೇಲೆ ನಾವು ಉಪ್ಪು ಖಾರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸೌಟಷ್ಟು ಎಣ್ಣೆ, ಬಿಸಿ ಮಾಡಿರುವಂಥ ಎಣ್ಣೆ ಹಾಕಿದ್ದೀನಿ. ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಬಿಸಿ ಎಣ್ಣೆ. ಎಣ್ಣೆ ಬಿಸಿ ಮಾಡಿ ಹಾಕೋದ್ರಿಂದ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಿಸಿ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು. ನಿಪ್ಪಟ್ಟು ಚೆನ್ನಾಗಿ ಗರಿಗರಿಯಾಗಿ ಬರಬೇಕು ಅಂದ್ರೆ ಹಿಟ್ಟು ಕಲಸೋ ಮೆಥಡ್ ಕೂಡ ಕರೆಕ್ಟಾಗಿರ್ಬೇಕು. ತುಂಬಾ ಗಟ್ಟಿಯಾಗಿ ಕಲ್ಸಿದ್ರೆ ನಿಪ್ಪಟ್ಟು ಮಾಡುವಾಗ ಮುರಿದೋಗತ್ತೆ, ಅಥವಾ ತುಂಬಾ ಮೆತ್ತಗೆ ಕಲ್ಸ್ಕೊಂಡ್ರೆ ಬೇಗ ನಿಪ್ಪಟ್ಟು ಮೆತ್ತಗಾಗ್ಬಿಡತ್ತೆ. ಈ ಹದದಲ್ಲಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು. ಒಂದ್ಸತಿ ಹಿಟ್ಟನ್ನೆಲ್ಲ ಕಲಸಿ ರೆಡಿ ಮಾಡ್ಕೊಂಡ ನಂತರ ನಿಪ್ಪಟ್ಟು ಮಾಡೋದಕ್ಕೆ ಈ ತರದ ಪೂರಿ ಪ್ರೆಸ್ಸರ್ನ ಉಪಯೋಗಿಸ್ಕೋಬಹುದು. ನಾನಿಲ್ಲಿ ಒಂದು ಎಣ್ಣೆ ಕವರ್ನ ಉಪಯೋಗಿಸ್ಕೊಂಡು ಪೂರಿ ಪ್ರೆಸ್ಸರಲ್ಲಿ ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ಇದು ತುಂಬಾ ಈಸಿ ಮೆಥಡ್. ಅಥವಾ ನೀವು ಒಂದು ಕಾಟನ್ ಬಟ್ಟೆ ಮೇಲೆ, ಒಂದು ಒದ್ದೆ ಬಟ್ಟೆ ಮೇಲೆ ನಿಪ್ಪಟ್ಟನ್ನ ಕೈಯಿಂದ ತಟ್ಬಿಟ್ಟು ಕೂಡ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ ರೀತಿ ಈಸಿ ಅನ್ಸುತ್ತೆ ಆ ರೀತಿ ಮಾಡ್ಕೋಬೋದು. ಪೂರಿ ಪ್ರೆಸ್ಸರಲ್ಲಿ ಎಲ್ಲನೂ ಒಂದೇ ಸೈಜಲ್ಲಿ ಬರುತ್ತೆ. ಹಾಗೆ ಒಂದೇ ಸರ್ತಿಗೆ ನಾವು ಎರಡೆರಡು ನಿಪ್ಪಟ್ಟು ಮಾಡ್ಕೋಬೋದು. ಹಾಗೆ ತುಂಬ ತೆಳ್ಳಗೂ ಇದನ್ನ ಏನು ಒತ್ಕೋಬಾರ್ದು, ಸ್ವಲ್ಪ ಮೀಡಿಯಂ ಥಿಕ್ನೆಸ್ ಇರೋ ಹಾಗೆ ನಿಪ್ಪಟ್ಟನ್ನ ಕೈಯಿಂದ ತಟ್ಕೊಂಡು ಮಾಡ್ಕೋಬೋದು. ಸೊ ಈ ತರ ಮಾಡುವಂಥ ನಿಪ್ಪಟ್ಟು ಯಾವುದೇ ಕಾರಣಕ್ಕೂ ಪೂರಿ ರೀತಿನಲ್ಲಿ ಉಬ್ಬಲ್ಲ, ಚಪ್ಪಟೆಯಾಗಿ ಹಾಗೆ ಇರುತ್ತೆ. ಸೊ ಇದಕ್ಕೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ ಕೂಡ ಏನು ಕ್ರಿಸ್ಪಿನೆಸ್ ಚೆನ್ನಾಗಿ ಕೊಡುತ್ತೆ. ಬಿಸಿ ಎಣ್ಣೆ, ಹುರಿಗಡಲೆ, ಕಡಲೆ ಬೀಜ ಇರೋದೆಲ್ಲ ತುಂಬಾ ರುಚಿ ಕೊಡುತ್ತೆ. ಹಾಗೆ ಕರ್ಬೇವು ಸೊಪ್ಪು ಹಾಕಿರೋದ್ರಿಂದ ಕೂಡ ಒಂದು ಒಳ್ಳೆ ಘಮನೂ ಇರುತ್ತೆ. ನೀವು ಒಂದ್ಸತಿ ಮಾಡಿ ಇಟ್ಕೊಂಡಿರೋಂಥ ಈ ನಿಪ್ಪಟ್ಟು ಸುಮಾರು ಹದಿನೈದು ದಿನ ಇಪ್ಪತ್ತು ದಿನದವರೆಗೂ ಹೀಗೆ ಗರಿಗರಿಯಾಗಿರುತ್ತೆ. ಎಣ್ಣೆ ಹದವಾಗಿ ಕಾಯಿಸ್ಕೊಂಡು ಇದೆಲ್ಲ ಕೆಂಪಗಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದರಲ್ಲಿ ಕಂಪ್ಲೀಟ್ ಆಗಿ ನೊರೆ ಬರ್ತಿರೋದೆಲ್ಲ ನಿಲ್ಬೇಕು. ಅಲ್ಲಿವರೆಗೂ ಇದನ್ನ ಹೀಗೇನೆ ತಿರುಗಿಸ್ತಾ ಎರಡು ಕಡೆಗೂ ಸ್ವಲ್ಪ ಹೊಂಬಣ್ಣ, ಲೈಟಾಗಿ ಹೊಂಬಣ್ಣ ಬರೋವರೆಗೂ ಇದನ್ನ ಬೇಯಿಸ್ಕೊಂಡ್ರೆ ಆಯ್ತು. ತುಂಬಾನೇ ಕ್ರಿಸ್ಪಿ ಆಗಿರುವಂತ ಗರಿಗರಿಯಾಗಿರುವಂತ ನಿಪ್ಪಟ್ಟು ರೆಡಿ ಆಗುತ್ತೆ. ಈ ತರ ನೀವು ಒಂದ್ಸತಿ ಮಾಡಿ ಒಂದು ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಬೇಕಂದಾಗ ಕಾಫಿ ಅಥವಾ ಟೀ ಜೊತೆಗೆ ನೀವು ಇದನ್ನ ತಿನ್ಬೋದು. ತುಂಬಾ ರುಚಿಯಾಗುತ್ತೆ. ಸೊ ತುಂಬಾ ಈಸಿಯಾಗಿ ಮಾಡ್ಕೊ ಮಾಡ್ಕೊಳ್ಳುವಂಥ ನಿಪ್ಪಟ್ಟಿನ ರೆಸಿಪಿ ಇವತ್ತು ನಿಮಗೆ ಶೇರ್ ಮಾಡಿದ್ದೀನಿ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ.